ಗೆಳೆಯರೇ, ನಮ್ಮ ಭಾರತದಲ್ಲಿ ನಾವು, ನೀವು, ನಮ್ಮ ಮಕ್ಕಳು ಓದ್ತಾ ಇರ್ತಕ್ಕಂತಹ ಇತಿಹಾಸ ಬಹುತೇಕ ಪಾಶ್ಚಾತ್ಯರೇ ಬರೆದಿದ್ದಂತಹ ಇತಿಹಾಸ. ಫೈನಲ್ ಸ್ಟೇಟ್ಮೆಂಟ್ಗಳು ಅವೇ ಆಗಿವೆ. ಅಂತಹ ಇತಿಹಾಸ ಅದೆಷ್ಟೋ ಭಾರತೀಯ ಯೋಧರನ್ನು ಅಥವಾ ಅರಸರನ್ನ ಪರಾಕ್ರಮದಿಂದ ಮರೆಮಾಚಿದೆ. ಇಷ್ಟು ದಿನ ಪಠ್ಯಪುಸ್ತಕದಲ್ಲಿ ಹೇಳಲಾಗ್ತಾ ಇರ್ತಕ್ಕಂತಹ ಆ ಭಯಾನಕ ಸುಳ್ಳಿನ ಬಗ್ಗೆ ನಾನಿವತ್ತು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಆ ಒಂದು ಸುಳ್ಳು ಭಾರತೀಯ ಪರಾಕ್ರಮಿ ಅರಸನನ್ನ ಮೂಲೆ ಗುಂಪಾಗಿಸಿದೆ, ಬೇರೊಬ್ಬನನ್ನ ಹೀರೋ ಆಗಿ ಬಿಂಬಿಸಿದೆ. ಹಾಗಾದ್ರೆ ಆ ಭಾರತೀಯ ಅರಸ ಯಾರು? ಆತನ ಕುರಿತು ಹೇಳಲಾಗಿರ್ತಕ್ಕಂತಹ ಸುಳ್ಳಿನ ಕಥೆಯಾದ್ರೂ ಏನು ಅನ್ನುವಂತಹದ್ದರ ಕುರಿತು ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಕುತೂಹಲಕಾರಿ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಗೆಳೆಯರೆ, ಭಾರತದ ಮೇಲೆ ದಂಡೆತ್ತಿ ಬಂದಂತಹ ಗ್ರೀಕ್ ಅರಸ ಅಲೆಕ್ಸಾಂಡರ್ ಹೈಡಾಸ್ಪರ್ ನದಿ ತೀರದಲ್ಲಿ ಪೌರವ ಅಥವಾ ಪುರೂರವನನ್ನು ಸೋಲಿಸಿದ. ಆನಂತರ ಅವನ ಪರಾಕ್ರಮಕ್ಕೆ ಮೆಚ್ಚಿ ಅವನ ಸಾಮ್ರಾಜ್ಯವನ್ನು ಹಿಂದಿರುಗಿಸಿದ ಎಂಬುದನ್ನ ಈವರೆಗೂ ಭಾರತೀಯರಾದ ನಾವುಗಳು ನೀವುಗಳು ತಿಳ್ಕೊಂಡಿರೋದು. ಆದ್ರೆ ಇದು ನಿಜವೋ ಸುಳ್ಳೋ ಅನ್ನೋ ಅಂಥದನ್ನ ಹೊರಗಚ್ಚಿ ನೋಡಿ ನಾವು ಸತ್ಯವನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆ ನಮ್ಮ ಮನಸ್ಸಿಗೆ ಬರೋದು ಸಹಜ. ಅದಕ್ಕೂ ಮೊದಲು ನಾವು ಜಗದೇಕ ವೀರ ಅಲೆಕ್ಸಾಂಡರ್ನ ದಂಡಯಾತ್ರೆಯ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಅವಶ್ಯಕತೆ. ಅಲೆಕ್ಸಾಂಡರ್ the great ಈ ಹೆಸರನ್ನ ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿಗೆ ಕೇಳಿದ್ರು ಹೇಳ್ತಾರೆ ಅಂತಹ ವೀರ. ಯಾವುದೇ ಅನುಮಾನವಿಲ್ಲದೆ ಹೇಳ್ಬೋದು ಆತ ಒಬ್ಬ ಅಪ್ರತಿಮ ಯೋಧ. ಪ್ರಪಂಚವನ್ನೇ ಗೆಲ್ಲಬೇಕು ಅಂತ ದಂಡಯಾತ್ರೆ ಶುರು ಮಾಡಿದ ಕನಸುಗಾರ. ಅದರಂತೆ ಜಗತ್ತಿನ ಬಹುತೇಕ ದೊಡ್ಡ ಸಾಮ್ರಾಜ್ಯಗಳನ್ನೇ ಗೆದ್ದು ತನ್ನ ಪರಾಕ್ರಮವನ್ನು ಮೆರೆದಿದ್ದ. ಆದರೆ ಭಾರತವನ್ನ ಬಿಟ್ಟು. ಕ್ರಿಸ್ತಪೂರ್ವ ಮುನ್ನೂರ ಐವತ್ತಾರರಲ್ಲಿ ಗ್ರೀಕಿನ ಮೆಸಡೋನಿಯಾದ ರಾಜ ಎರಡನೇ ಫಿಲಿಪ್ ಹಾಗೂ ಒಲಿಂಪಿಯಾ ದಂಪತಿಗಳ ಮಗನಾಗಿ ಜನಿಸ್ತಾನೆ ಅಲೆಕ್ಸಾಂಡರ್. ಆತನ ತಂದೆ ಶೌರ್ಯ ಪರಾಕ್ರಮಗಳಿಗೆ ಹೆಸರಾಗಿರ್ತಕ್ಕಂಥವನು. ಸಹಜವಾಗಿಯೇ ಆ ಗುಣ ಮಗನಲ್ಲಿ ಕೂಡ ಬಂದಿತ್ತು. ತುಸು ಹೆಚ್ಚು ಅಂದ್ರೆ ತಪ್ಪೇನಿಲ್ಲ. ಅಲೆಕ್ಸಾಂಡರನಿಗೆ ಶಸ್ತ್ರದ ಗುರುವಾಗಿದ್ದವನು ಅವರ ತಂದೆಯೇ. ತತ್ವಶಾಸ್ತ್ರದ ಗುರುವಾಗಿದ್ದವನು ವಿಶ್ವವಿಖ್ಯಾತ ತತ್ವಜ್ಞಾನಿ ಅರಿಸ್ಟಾಟಲ್. ಅಲೆಕ್ಸಾಂಡರ್ ಇಪ್ಪತ್ತನೇ ವಯಸ್ಸಿಗೆ ಮೆಸಡೋನಿಯಾದ ರಾಜನಾಗಿ ಅಧಿಕಾರವನ್ನ ಸ್ವೀಕರಿಸ್ತಾನೆ. ಆಡಳಿತ ಮಾಡಿದ್ದಕ್ಕಿಂತ ಹೆಚ್ಚು ಯುದ್ಧ ಮಾಡಿದ್ದೇ ಜಾಸ್ತಿ. ಅವನು ಅಧಿಕಾರಕ್ಕೆ ಬಂದು ಕೇವಲ ಹನ್ನೆರಡು ವರ್ಷ ಕಳೆಯೋದ್ರೊಳಗೆ ಗ್ರೀಕ್ ಸಾಮ್ರಾಜ್ಯವನ್ನು ಮೆಸಿಡೋನಿಯಾದಿಂದ ಸಿಂಧೂ ಪ್ರಾಂತ್ಯದವರೆಗೆ ಹರಡಿಸಿಬಿಟ್ಟಿದ್ದ. ಇದಕ್ಕಾಗಿ ಅವನು ಮಾಡಿದ ತ್ಯಾಗ ಚಿಕ್ಕದೇನಲ್ಲ.
ಪರ್ಷಿಯಾದಿಂದ ಹೊರಡುವಾಗಲೇ ಭಾರತದ ಶೌರ್ಯದ ಬಗ್ಗೆ ಸಾಕಷ್ಟು ಕಥೆಗಳನ್ನ ಕೇಳಿದ್ದ. ಅಲೆಕ್ಸಾಂಡರ್ ಭಾರತಕ್ಕೆ ಬರೋ ಮುಂಚೆನೆ ನೂರಾರು ವರ್ಷಗಳ ಮೊದಲು ಪರ್ಷಿಯಾದ ದೊರೆ ಸೈರಸ್ ಭಾರತದನ್ನ ಗೆಲ್ಲೋದಿಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದ. ಅಸೀರಿಯನ್ ರಾಣಿ ಸೆಮಿರಾಮಸ್ ಅಲೆಕ್ಸಾಂಡರ್ ಹುಟ್ಟೋದಕ್ಕೂ ನಾನೂರು ವರ್ಷ ಮುಂಚೆ ದಂಡೆತ್ತಿ ಬಂದು ಜೀವ ಉಳಿದ್ರೆ ಸಾಕು ಅಂತ ಭಾರತದಿಂದ ಓಡಿ ಹೋಗಿದ್ಲು. ಇದೆಲ್ಲ ಕಥೆಯನ್ನ ಕೇಳಿಯೂ ಅಲೆಕ್ಸಾಂಡರ್ ಭಾರತವನ್ನ ಗೆಲ್ಲೋ ಸಾಹಸವನ್ನ ಮಾಡ್ತಾನೆ. ಗೆಲ್ಲುವ ಉತ್ಸಾಹದಿಂದ ಬಂದ ಅಲೆಕ್ಸಾಂಡರ್ನನ್ನು ಬಾಗಿಲಲ್ಲೇ ಕಾಡಿತ್ತು ಭಾರತ. ಮಿತ್ರರೇ, ಭಾರತದ ವಾಯುವ್ಯ ಗಡಿಯಲ್ಲಿ ಅಲೆಕ್ಸಾಂಡರ್ಗೆ ಕಾಡಿದ ಅಶ್ವಾಯನ ಮತ್ತು ಅಶ್ವಕಾಯನ ಎಂಬ ಯೋಧರು ಎದುರಾದರು. ಆದರೆ ಅಲೆಕ್ಸಾಂಡರನ ಭಾರೀ ಸೈನ್ಯ ಮತ್ತು ಆಯುಧಗಳ ಮುಂದೆ ಹೆಚ್ಚು ಹೊತ್ತು ನಿಲ್ಲೋದಿಕ್ಕೆ ಅವರಿಗೆ ಸಾಧ್ಯವಾಗದಿದ್ರೂ ಭಾರತದ ನೆಲಕ್ಕೆ ಬಂದಿದ್ದೀವಿ ಅನ್ನುವಂಥದ್ದನ್ನ ನೆನಪು ಮಾಡಿಕೊಡ್ತಾರೆ. ಅದಾದ ನಂತರ ಅಲೆಕ್ಸಾಂಡರ್ ತಕ್ಷಶಿಲೆಯ ಬಲಹೀನ ರಾಜ ಅಂಬಿಯನ್ನ ನೋಡ್ತಾನೆ. ಪಕ್ಕದ ಸಿಂಧು ರಾಜ ಪೌರವನೊಂದಿಗೆ ವೈರತ್ವ ಬೆಳೆಸಿಕೊಂಡಿರ್ತಕ್ಕಂಥ ಅಂಬಿಯ ಜೊತೆ ಅಲೆಕ್ಸಾಂಡರ್ ಯುದ್ಧ ಮಾಡೋದಕ್ಕೆ ಹೋಗೋದಿಲ್ಲ. ಅದರ ಬದಲಾಗಿ ಸಂಧಿಯನ್ನ ಮಾಡ್ಕೊಳ್ತಾನೆ. ಪೌರವನನ್ನು ಗೆಲ್ಲೋದಿಕ್ಕೆ ತನ್ನ ಸೇನೆಯನ್ನು ಬಳಸಿಕೊಳ್ತಾನೆ. ಇದಕ್ಕೆ ಬದಲಾಗಿ ಈ ಪುರೂರವನ ರಾಜ್ಯವನ್ನು ಕೊಡೋದಿಕ್ಕೆ ಒಪ್ಪಂದವನ್ನ ಮಾಡ್ಕೊಳ್ತಾನೆ. ಹೀಗೆ ಭಾರೀ ಸೈನ್ಯದೊಂದಿಗೆ ಜೇಲಂ ನದಿಯ ದಂಡೆಯ ಮೇಲೆ ಅಲೆಕ್ಸಾಂಡರ್ ಪೌರವನ ಸೇನೆಯನ್ನ ಎದುರಿಸ್ತಾನೆ. ಅಲೆಕ್ಸಾಂಡರ್ ಪಾಲಿಗೆ ಇದೊಂದು ಕಬ್ಬಿಣದ ಕಡಲೆ ಆಗಿತ್ತು. ಈಗಾಗಲೇ ಬಹಳಷ್ಟು ಸಮಯದಿಂದ ಯುದ್ಧವನ್ನು ಎಡಬಿಡದೆ ಮಾಡ್ತಾ ಇರ್ತಕ್ಕಂಥವರು ಪೌರವನ ಸೇನೆಯ ಮುಂದೆ ಮೆಸಿಡೋನಿಯಾದ ಈಟಿಗಳು, ಆಯುಧಗಳು, ಯುದ್ಧಕ್ಕಾಗಿಯೇ ಸಿದ್ಧಗೊಂಡಿರ್ತಕ್ಕಂಥ ಅಲೆಕ್ಸಾಂಡರ್ನ ಕುದುರೆಗಳು ಪೌರವನ ಆನೆಯ ಮುಂದೆ ನಿಷ್ಪ್ರಯೋಜಕವಾಗಿ ಬಿಟ್ವು. ಗ್ರೀಕ್ ಸೈನಿಕರು ಆನೆಗಳ ಕಾಲಿಗೆ ಬಿದ್ದು ದಯನೀಯವಾಗಿ ಸಾಯೋದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಅಲೆಕ್ಸಾಂಡರ್ ಸೇನೆಯಲ್ಲಿ ದಂಗೆ ಶುರುವಾಗುತ್ತೆ. ಅವರು ಆತ್ಮಹತ್ಯೆಯಂತಹ ಈ ಯುದ್ಧವನ್ನ ಮುಂದುವರಿಸೋದಕ್ಕೆ ಹಿಂದೇಟಾಕ್ತಾರೆ. ಇಷ್ಟೆಲ್ಲ ಆದಮೇಲೆ ಅಲೆಕ್ಸಾಂಡರ್ ಯುದ್ಧವನ್ನ ನಿಲ್ಲಿಸೋದಕ್ಕೆ ಪೌರವನಿಗೆ ಸಂದೇಶ ಕಳಿಸ್ತಾನೆ ಅನ್ನೋದು ಗ್ರೀಕ್ ಇತಿಹಾಸಕಾರ ಸ್ಟ್ರಾಬೋನಾರವರ ಅಭಿಪ್ರಾಯ. ಇತಿಹಾಸಕಾರ ಹೆರೋಡೆಟರ್ಸ್ ಅಲೆಕ್ಸಾಂಡರ್ನನ್ನ ಹೊಗಳೋದಿಕ್ಕೋಸ್ಕರವೇ ಸುಳ್ಳು ಇತಿಹಾಸ ಬರೆದ ಅಂತ ಹೇಳ್ತಾರೆ. ಈ ಬಗ್ಗೆ ರಷ್ಯಾದ ಸೇನಾಧಿಕಾರಿ ಮಾರ್ಷಲ್ ಜುಕೋವ್ ಬೇರೆದೇ ವಿಷಯವನ್ನ ಹೇಳ್ತಾನೆ. ಅವರ ಪ್ರಕಾರ ರಷ್ಯಾದ ಮೇಲೆ ದಾಳಿ ಮಾಡಿದಾಗ ನೆಪೋಲಿಯನ್ ಬೋನಾಪಾರ್ಟೆಗೆ ಎಷ್ಟು ನಷ್ಟ ಆಗಿತ್ತೋ ಅದಕ್ಕಿಂತ ಹತ್ತು ಪಟ್ಟು ನಷ್ಟ ಭಾರತದ ಗಡಿಯಲ್ಲಿ ಅಲೆಕ್ಸಾಂಡರ್ಗೆ ಆಗಿತ್ತಂತೆ.
ಇಲ್ಲಿ ಗ್ರೊಗೋಯ್ ಜುಕೋವ್ ಕೆಲವು ಲಾಜಿಕ್ಗಳನ್ನ ನಮ್ಮ ಮುಂದೆ ಇಡ್ತಾರೆ. ಇಲ್ಲಿ ಅಲೆಕ್ಸಾಂಡರ್ ಯುದ್ಧದಲ್ಲಿ ಗೆದ್ದಿದ್ರೆ ಆಗಿದ್ರೆ ಪುರೂರವನಿಗೆ ಯಾಕೆ ರಾಜ್ಯವನ್ನ ಹಿಂದಿರುಗಿಸ್ದ? ಅದು ಅವನ ನೆಚ್ಚಿನ ಕುದುರೆ ಡುಸಿಫೆಲಸ್ ಅನ್ನು ಕಳೆದುಕೊಂಡ ಮೇಲೆಯೂ. ಆ ಯುದ್ಧದಲ್ಲಿ ತಾನೂ ಕೂಡ ತೀವ್ರವಾಗಿ ಗಾಯಗೊಂಡು ರಾಜ್ಯವನ್ನು ವಾಪಸ್ಸು ನೀಡಿದ ಅನ್ನುವಂಥದ್ದನ್ನ ನಂಬೋದಿಕ್ಕಾದ್ರೂ ಆಗತ್ತಾ? ಓಕೆ, ಒಂದ್ ವೇಳೆ ಧಾರಾಳತನದಿಂದ ರಾಜ್ಯವನ್ನು ಬಿಟ್ಟುಕೊಟ್ಟ ಅಂತಲೇ ಇಟ್ಕೊಳ್ಳಿ. ಆಮೇಲೆ ಅಲೆಕ್ಸಾಂಡರ್ ಭಾರತದ ಮೇಲೆ ಯುದ್ಧವನ್ನು ಮುಂದುವರಿಸಲಿಲ್ಲ ಯಾಕೆ? ಇಲ್ಲಿ ಗ್ರೀಕ್ ಸೇನೆ ಹೋಮ್ ಸಿಕ್ನಿಂದ ಬಳಲ್ತಾ ಇತ್ತು, ಅದಕ್ಕೆ ವಾಪಸ್ ಹೋಯಿತು ಅಂತ ಬರೀತಾರೆ ಗ್ರೀಕ್ ಇತಿಹಾಸಕಾರರು. ಆದರೆ ವಿಷಯ ಅದಲ್ಲ. ಪುರೂರವನ ಸೇನೆಯ ಹೊಡೆತಕ್ಕೆ ತತ್ತರಿಸಿದಂತಹ ಅಲೆಕ್ಸಾಂಡರ್ನ ಸೇನೆಯಲ್ಲಿ ಯುದ್ಧವನ್ನ ಮುಂದುವರಿಸುವ ಶಕ್ತಿನೇ ಇಲ್ಲ. ಪುರೂರವನ ಸೈನ್ಯದಲ್ಲಿ ಎಷ್ಟು ಆನೆಗಳಿವೆ, ಎಷ್ಟು ಸೈನ್ಯವಿದೆ ಎಂಬ ಬಗ್ಗೆ ಬೇಹುಗಾರರು ಮಾಹಿತಿಯನ್ನ ಕೊಟ್ಟಿದ್ರು. ಪಕ್ಕದ ಪಂಜಾಬ್ ಇನ್ನಿತರೆ ಪ್ರದೇಶದಲ್ಲಿ ಆನೆಗಳ ಶೌರ್ಯದ ಬಗ್ಗೆ ಅವನ ಗಮನಕ್ಕೆ ಬಂದಿತ್ತು. ಇದರಿಂದ ಅಲೆಕ್ಸಾಂಡರ್ ಮತ್ತು ಅವನ ಸೇನೆ ಹೆದರೋದಿಕ್ಕೆ ಇಷ್ಟು ಸಾಕಿತ್ತು. ಮಿತ್ರರೇ, ಪಂಜಾಬ್ ಮತ್ತು ಸಿಂಧೂ ರಾಜ್ಯದ ಆನೆಗಳ ಬಗ್ಗೆ ಕೇಳಿದ್ದಂತಹ ಅಲೆಕ್ಸಾಂಡರ್ ಯುದ್ಧದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ. ಅವನು ಮತ್ತೆ ರಣರಂಗದಲ್ಲಿ ಕಾಲಿಡೋದಕ್ಕೂ ಸಾಧ್ಯವಿರಲಿಲ್ಲ ಅಂತ ಬರೀತಾರೆ ಪ್ಲೋಟಾರ್ಕ್. ಹೀಗೆ ಭಾರತದ ಹೆಬ್ಬಾಗಿಲಲ್ಲಿ ಗಾಯಗೊಂಡ ಅಲೆಕ್ಸಾಂಡರ್ ತನ್ನ ಮೂವತ್ತೆರಡನೇ ವಯಸ್ಸಿನಲ್ಲಿ, ಅಂದ್ರೆ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ಮೂರು ಜೂನ್ ಹತ್ತು ಅಥವಾ ಹನ್ನೊಂದರಲ್ಲಿ ಬ್ಯಾಬಿಲೋನ್ನಲ್ಲಿ ಕೊನೆ ಉಸಿರು ಎಳಿತಾನೆ. ಇದು ವಿಶ್ವ ವಿಜೇತ ಅಲೆಕ್ಸಾಂಡರ್ ಭಾರತದ ವೀರಾಗ್ರಣಿಯಾದಂತಹ ಪುರೂರವನ ಎದುರು ಸೋತು ಸುಣ್ಣವಾದ ಕತೆ. ಆದರೆ ಇಲ್ಲಿ ಗ್ರೀಕ್ ಇತಿಹಾಸಕಾರರು ತಮ್ಮ ದೊರೆಯನ್ನ ವೈಭವೀಕರಣ ಮಾಡೋದಕ್ಕೋಸ್ಕರವೇ ಇದನ್ನ ಬರೆದಿದ್ದು ಅನ್ನುವಂಥದ್ದನ್ನ ನಾವು ಹೇಗೆ ನಂಬೋದಿಕ್ಕೆ ಸಾಧ್ಯವಾಗುತ್ತೆ? ಇಲ್ಲಿ ಗ್ರೀಕ್ ಇತಿಹಾಸಕಾರರು ತಮ್ಮ ದೊರೆಯನ್ನ ಮೆಚ್ಚಿಸುವಂತಹ ಪ್ರಯತ್ನವನ್ನ ಮಾಡೋ ಭರದಲ್ಲಿ ಭಾರತದ ವೀರನೊಬ್ಬನ ಶೌರ್ಯವನ್ನ ಮರೆ ಮಾಡಿರ್ತಾರೆ. ಇದನ್ನ ಸೋಗಲಡಿತನ ಅನ್ನೋದು ಸರಿ. ಈ ಕಥೆಯನ್ನ ನಿಜವೆಂದು ನಂಬಿದ್ದಂತಹ ಬ್ರಿಟಿಷರು ಅದನ್ನೇ ಮುಂದುವರಿಸಿದ್ರು. ಬ್ರಿಟಿಷರು ಹೇಳಿದ್ದೇ ವೇದವಾಕ್ಯ ಎಂದು ನಂಬಿದ್ದಂತಹ ನಮ್ಮ ಪಠ್ಯಪುಸ್ತಕದಲ್ಲಿ ಸುಳ್ಳು ಮಾಹಿತಿಯನ್ನೇ ಸೇರಿಸಿದ್ರು. ಈಗ ಇದೆಲ್ಲ ಕಥೆಯನ್ನ ಕೇಳಿದ ಮೇಲೆ ನೀವೇ ಹೇಳಿ, ನಿಜವಾಗಿಯೂ ಈ ಯುದ್ಧದಲ್ಲಿ ಗೆದ್ದಿದ್ದು ಯಾರು ಅಂತ. ಗೆಳೆಯರೆ, ಇನ್ನೊಂದು ಯೋಚಿಸಬೇಕಾಗಿರ್ತಕ್ಕಂತಹ ವಿಷಯ ಏನಂದ್ರೆ, ಅಲೆಕ್ಸಾಂಡರ್ ಗೆದ್ದು ಪುರೂರವನಿಗೆ ರಾಜ್ಯ ಬಿಟ್ಟುಕೊಟ್ಟ ಅನ್ನೋದಕ್ಕೆ ಎಲ್ಲಿಯೂ ಪುರಾವೆಗಳು ಸಿಗಲ್ಲ. ಈ ಹಿಂದಿನ ಯಾವ ದಾಳಿಯಲ್ಲೂ ಅಲೆಕ್ಸಾಂಡರ್ ಗೆದ್ದು ರಾಜ್ಯವನ್ನು ಬಿಟ್ಟುಕೊಟ್ಟ ಉದಾಹರಣೆಗಳೇ ಇಲ್ಲ. ಆತನೇನು ಇಮ್ಮಡಿ ಪುಲಿಕೇಶಿಯೇ? ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.